Hi friends, welcome back to my YouTube channel. ನಾನಿವತ್ತು ನಮ್ಮ ಮನೆ ಅಂದರೆ ನನ್ನ ತವ್ರ ಮನೆಗೆ ಓಡ್ತಾ ಇದ್ದೀನಿ. ಸೊ ಅದಕ್ಕೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿಟ್ಟು ಹೊರಟೆ. ಮೆಜೆಸ್ಟಿಕ್ ಅಂದರೆ KR ಪುರಂವರೆಗೂ ನಮ್ಮ ಮನೆಯವ್ರ ಜೊತೆನೇ ಬಂದ್ವಿ. ಅಲ್ಲಿಂದ ಬಸ್ ಹತ್ಕೊಂಡ್ವಿ. ಅಲ್ಲಿಂದ ನಾನು ನನ್ನ ಮಗಳು ಮೆಜೆಸ್ಟಿಕ್ ಹೋಗಿ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗೋ ಜೋಶಲ್ಲಂತೂ ಇದ್ದೀವಿ. ನನ್ನ ಮಗಳಿಗೆ ಹೆಲ್ತ್ ಸರಿ ಇಲ್ಲ. ಸದ್ಯ ಬಸ್ ಅಂತೂ ಫ್ರೀ ಇತ್ತು. ಫಸ್ಟ್ ಒಂದು ಹೊರ್ನಾಡು ಬಸ್ ಇತ್ತು, ಅದು ಫುಲ್ ರಶ್ ಆಗಿತ್ತು ಅಂದ್ಬಿಟ್ಟು ಇನ್ನೊಂದು ಹೊರ್ನಾಡು ಬಸ್ ಬಂತು. ಡೈರೆಕ್ಟ್ ಊರ ಹತ್ರನೇ ಹೋಗುತ್ತೆ ಇದು, ಮೂಡಿಗೆರೆ ಹೊರ್ನಾಡು. ಬಟ್ ಮೂಡಿಗೆರೆ ನಮ್ಮ ಊರಿಗೆ ಹೋಗೋ ಸ್ಟಾಪು ಕೊಡಲ್ಲ ಅಂತ ಹೇಳಿದ್ರು. ಸರಿ, ಇನ್ನೇನು ಮಾಡೋದು, ಬೇಲೂರಲ್ಲೇ ಇಳ್ಕೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಇಳ್ಕೊಂಡು ಆಟೋಗೆ ಬಂದು, ಆಟೋಯಿಂದ ನಮ್ಮೂರ ಹತ್ರ ಸಿದ್ರಳ್ಳಿ ಅಂತ ಬರುತ್ತೆ. ಅಲ್ಲಿಂದ ನಮ್ಮಪ್ಪ ನನ್ನನ್ನು ನನ್ನ ಮಗಳನ್ನ ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋದರು. ಇದು ನಮ್ಮ ಊರು ರೋಡು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಸ್ಪೀಡ್ ಹಾಕ್ಬಿಟ್ಟಿದ್ದೀನಿ. ನನಗೆ ನಮ್ಮೂರು ನೇಚರು ತುಂಬಾ ಇಷ್ಟ. ನಮ್ಮದು ಮಲ್ಸೀಮೆ, ಕಾಫಿ ತೋಟ, ಮೆಣಸು, ಏಲಕ್ಕಿ, ಕಿತ್ತಳೆ, ಮೂಸಂಬಿ ಈ ಥರ ಎಲ್ಲ ಬೆಳೀತಾರೆ. ನಮ್ಮೂರಿಗೆ ಬರೋದು ಅಂದ್ರೇ ನನಗೆ ತುಂಬಾ ಇಷ್ಟ. ಬಟ್ ಹಸ್ಬೆಂಡು ಜೊತೇಲಿ ಬರಲ್ಲ ಜಾಸ್ತಿ, ಅದೇ ಬೇಜಾರಷ್ಟೇ. ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಅವರು ಕೆಲಸ ಅದು ಇದು ಅಂದ್ಕೊಂಡು ಬ್ಯುಸಿ ಇರ್ತಾರೆ. ಹಾಗಾಗಿ ಒಂದು ಸಲ ಎರಡು ಸಲ ಬರ್ತಾರೆ ಅಷ್ಟೇ ವರ್ಷದಲ್ಲಿ ಜೊತೇಲಿ. ಇನ್ನು ಬೇರೆ ಟೈಮ್ ಬರಬೇಕಂದ್ರೆ ನಾನು ನನ್ನ ಮಗಳೇ ಬರಬೇಕು. ಬಟ್ ಬರೋ ಟೈಮು ನಾನಂತೂ ನಮ್ಮ ತವ್ರ ಮನೆಗೆ ಬರೋದು ಅಂದರೆ ನನಗೆ ತುಂಬಾ ಇಷ್ಟ. ಯಾವ ಹೆಣ್ಮಕ್ಳಿಗೆ ಇರಲ್ಲ ಹೇಳಿ? ಅದರಲ್ಲೂ ನಮ್ಮೂರು ಇಷ್ಟೊಂದು ಸುಂದರವಾಗಿರುತ್ತೆ. ಎಲ್ಲಿ ನೋಡಿದ್ರೂ ಗ್ರೀನ್ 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 ತೋಟನೇ ಇರುತ್ತೆ, ಮರಗಳೇ ಇರುತ್ತೆ, ಪಕ್ಷಿಗಳ ಸೌಂಡು. ನಮ್ಮ ಕಡೆ ನವಿಲುಗಳು ಜಾಸ್ತಿ, ಕಾಡು ಕೋಳಿಗಳು ಜಾಸ್ತಿ. ಅವು ಕೂಗೋದನ್ನು ಕೇಳಿಸ್ಕೊಳ್ಳೋದೇ ಒಂದು ತುಂಬ ಇಷ್ಟ ನನಗೆ. ಇದು ನಮ್ಮೂರ ದೇವಸ್ಥಾನ, ಊರು ಎಂಟ್ರಿಯಿಂದನೇ ಸಿಗುತ್ತೆ, ಈಶ್ವರ ದೇವರದ್ದು.
ಅದು ಊರಿಂದ ಮುಂಚೆನೇ ಸಿಗುತ್ತೆ. ಇದು ಆ ದೇವಸ್ಥಾನ ದಾಟಿದ ಮೇಲೆ ಊರು ಬರುತ್ತೆ ನಮ್ಮದು. ನಮ್ಮಪ್ಪ ನಾವಿರೋದ್ರಿಂದ ಗಾಡಿನ ತುಂಬ ಸ್ಲೋ ಓಡಿಸ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಸರಿ ಹೋಯಿತು ನನಗೆ. ಇದು ಫಸ್ಟ್ ಮನೆ ಎಂಟ್ರಿ. ಇದು ಇನ್ನೊಂದು ದೇವಸ್ಥಾನಕ್ಕೆ ಹೋಗುತ್ತೆ, ಮಂಜುನಾಥ ಸ್ವಾಮಿ ಅಂದ್ಬಿಟ್ಟು. ದೇವಸ್ಥಾನಕ್ಕೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಒಂದೇ ವೀಡಿಯೋದಲ್ಲಿ ಎಲ್ಲ ಮಾಡಿ ತೋರ್ಸೋಕ್ಕಾಗಲ್ಲ. ಇದು ನಮ್ಮ ಮನೆ ರೋಡು. ನಮ್ಮನ್ನು ಇಳಿಸ್ಬಿಟ್ಟು ಅವ್ರು ಹೋದರು. ಮಳೆ ಬಂದರೆ ಫುಲ್ ರೋಡೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ. ಇನ್ನು ಗೊತ್ತಲ್ಲ, ಮಲ್ಸಿಮೆ ಕಡೆ ಎಲ್ಲ ರೋಡ್ಗಳೆಲ್ಲ ಮಳೆಗಾಲದಲ್ಲಿ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿರತ್ತೆ. ಫೈನಲಿ ಮನೆಗೆ ರೀಚ್ ಆದ್ವಿ. ಬಂದಿದ ತಕ್ಷಣ ನನ್ನ ಕ್ಯಾಟು ನನ್ನ welcome ಮಾಡ್ತು. ಬೆಕ್ಕನ್ನ ತೊಗೊಬೇಕು ಅನ್ನೋ ಪ್ಲ್ಯಾನಲ್ಲಿ ಇದ್ದೀವಿ. ಇವನ್ನೇ ತೊಗೊಂಬಂದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ತವ್ರ ಮನೆಯಿಂದ ಬೆಕ್ಕನ್ನ ಮನೆಗೆ ತೊಗೊಂಬರ್ಬಾರ್ದಂತೆ ಅಂತೆ, ಹಾಗಾಗಿ ಸುಮ್ಮನೆ ಇದ್ದೀನಿ. ಬಟ್ ಬಂದಿದ ತಕ್ಷಣ ಇವನು ಮುಖ ತೋರಿಸಿದ್ನಲ್ಲ, ನನಗೆ ಅದೇ ಖುಷಿ ಆಯಿತು. ನಮ್ಮ ಮನೆಗೆ ಬರೋದಕ್ಕೆ ನನಗೆ ಇದಕ್ಕೇ ಇಷ್ಟ. ಮನೇಲಿ ಎರಡು ಬೆಕ್ಕಿದೆ, ಎರಡು ಮೂರು ನಾಯಿ ಇತ್ತು. ಒಂದು ನಾಯಿ ಲಾಸ್ಟ್ ಮಂತ್ ಸತ್ತೋಯ್ತು, ಅದೊಂದು ಬೇಜಾರು. ಇನ್ನು ನಮ್ಮ ಮನೆ ಇದೇನೆ, ಬಡವ್ರ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ ಕಡೆ ಈ ಕಡೆ ಎಲ್ಲ ಕಡೆಯೂ ಗಿಡಗಳು ಬೆಳೆಸ್ತಾರೆ. ನನಗೆ ಹೂವಿನ ಗಿಡಗಳಂದರೆ ತುಂಬಾ ಇಷ್ಟ. ನಮ್ಮಮ್ಮ ಇವಾಗ ಅವ್ರ ಕೈಲಾದಷ್ಟು ಎಲ್ಲ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ. ನೋಡಿ, ಇನ್ನೊಂದು ಬೆಕ್ಕು, ಇದಕ್ಕೆ ಒಂದು 15 ವರ್ಷ ಆಗಿಬಿಟ್ಟಿದೆ. ತುಂಬ ಹಳೆ ಬೆಕ್ಕದು. ಅವನು ಅಲ್ಲೇ ಕುತ್ಕೊಂಡಿದ್ದಾನೆ, ಇವನು welcome ಮಾಡ್ತಾ ಇದ್ದಾನೆ. ಎಷ್ಟು ಚೆಂದ ಇದ್ದಾನೆ ಅಲ್ಲ, ಕ್ಯೂಟಾಗಿದ್ದಾನೆ. ಇವನು ಚಾರ್ಲಿ ಬಂದ್ಬಿಟ್ಟ. ನನಗೆ ಗೊತ್ತಾಗಿದ್ದಿಲ್ಲ ನಾವು ಬಂದ್ವಿ ಅಂದ್ಬಿಟ್ಟು. ಈ ನಾಯಿಗಳಿಗಂತೂ ಯಾರಾದರೂ ಮನೆಗೆ ಬಂದರೆ ತುಂಬಾ ಇಷ್ಟ. ಒಳಗಡೆ ಎಲ್ಲ ಬರ್ತವೆ, ಎಷ್ಟು ಚೆನ್ನಾಗಿ ಮಾತಾಡ್ತವೆ ನೋಡಿ. ನನ್ನ ಮಗಳಿಗೆ ಅಂತೂ ನಮ್ಮ ಮನೆಗೆ ಬರೋದಕ್ಕೆ ಇದಕ್ಕೇ ಇಷ್ಟ ತುಂಬ. ನಾಯಿ ಬೆಕ್ಕು ಎಲ್ಲ ಅವಳ ಜೊತೆನೇ ಇರುತ್ತೆ, ಮಾತಾಡುತ್ತೆ, ಆಟ ಆಡುತ್ತೆ ಅಂದ್ಬಿಟ್ಟು ನಮ್ಮ ಮನೆಗೆ ಬರೋದಕ್ಕೆ ಏನಕ್ಕೂ ಬೇಜಾರಾಗಲ್ಲ, ಖುಷಿನೇ. ಬರಬೇಕಾದ್ರೆ ಎಷ್ಟು ಖುಷಿಯಿಂದ ಬಂದಿರ್ತೀವೋ, ಹೋಗಬೇಕಾದ್ರೆ ಅಷ್ಟೇ ಬೇಜಾರಾಗುತ್ತೆ. ಈ ಪ್ರಾಣಿ ಪಕ್ಷಿ ಮತ್ತು ನಾಯಿ ಬೆಕ್ಕು ಅವನ್ನೆಲ್ಲ ಬಿಟ್ಟು ಹೋಗಬೇಕಲ್ಲ, ಅಪ್ಪ ಅಮ್ಮನ ಬಿಟ್ಟು ಹೋಗಬೇಕಲ್ಲ ಅನ್ನೋದೇ ಒಂದು ಬೇಜಾರಷ್ಟೇ. ಇದು ನಮ್ಮ ಮನೆ ಸುತ್ತಮುತ್ತ ಇರೋ ವಾತಾವರಣ ಯಾವ ಥರ ಇದೆ ನೋಡಿ. ಇನ್ನು ಗಿಡಗಳಂತೂ ಸುಮ್ಮನೆ ಹಿಂಗಿಟ್ರೂ ಬಂದ್ಬಿಡುತ್ತೆ ಈ ಕಡೆ. ಬೆಂಗಳೂರಲ್ಲಿ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಬೇಲಿಲಿ ಅಲ್ಲೆಲ್ಲ ಬಿಟ್ಟಿರೋದನ್ನೇ ಬುಟ್ಟಿ ಮಾಡಿ 250 300 ರೂಪಾಯಿಗೆ ಆ ಥರ ಮಾರ್ತಾ ಇರ್ತಾರೆ. ಅವನು ಚಾರ್ಲಿ ಈ ನಡುವೆ ತುಂಬ ಚೆನ್ನಾಗಿ ಆಗ್ಬಿಟ್ಟಿದ್ದಾನೆ. ನನ್ನ ಪ್ರಪಂಚನೇ ಇದು. ಇವನು ಇನ್ನೊಂದು ನಾಯಿ ಸೈಲೆಂಟಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಬಂದಿದ ತಕ್ಷಣ ಮಾತಾಡಿಸ್ತಾ, ಮಾತಾಡ್ಸಿದ್ಮೇಲೆ ನೋಡಿ ಮೈ ಮೇಲೆಲ್ಲ ಎಗ್ರಕ್ಕೆ ಬಂದ್ಬಿಟ್ಟ. ಸರಿ, ಇವಾಗ ಆವಾಗಲೇ ಟೈಮು 6:45 ಆಗಿದೆ ಸಂಜೆ. ನೋಡಿ, ಆದರೂ ಎಷ್ಟು ಬೆಳಕಿದೆ. ಇನ್ನು ಹಿಂದೆಗಡೆ ಬಂದೆ ನೋಡಿ, ಎಲ್ಲ ಥರ ಹೂವಿನ ಗಿಡಗಳನ್ನು ಇರುತ್ತೆ ನಮ್ಮ ಮನೆಯಲ್ಲಿ. ಇದು ಡೈರಿ ಹೂವುಗಳು. ಏನಿಲ್ಲ ಅಂದರೂ ಒಂದು 15ರಿಂದ 20 ಕಲರ್ ಇದೆ ನಮ್ಮ ಮನೆಯಲ್ಲಿ. ಯಾರ ಮನೆಯಲ್ಲೂ ಇಲ್ಲ, ನಮ್ಮ ಮನೆಯಲ್ಲಿ ಮಾತ್ರ ಇದೆ. ಅಂದರೆ ನಾವು ಅಷ್ಟು ಗಿಡಗಳನ್ನ ಬೆಳೆಸ್ತೀವಿ, ನೋಡ್ಕೊತೀವಿ. ಇದು ಬದನೆಕಾಯಿ ಗಿಡ, ಏನೇನಿರುತ್ತೆ ಎಲ್ಲ ಹಾಕ್ಕೊಂಡಿರ್ತಾರೆ. ಬೀನ್ಸ್ ಗಿಡ ಇದೆ, ಬದನೆಕಾಯಿ ಗಿಡ ಇದೆ, ಮೆಣ್ಸಿನ್ಕಾಯಿ ಗಿಡ ಇದೆ.
ತೆಂಗಿನ ಮರಕ್ಕೊಂದು ಬೀನ್ಸ್ ಗಿಡ ಹಬ್ಸಿದ್ದಾರೆ, ಎಷ್ಟು ಚೆಂದ ಇದೆ ಅಲ್ಲ. ಈ ಕಡೆ ಬೆಂಡೆಕಾಯಿ ಗಿಡ ಇದೆ, ಅದರಲ್ಲಿ ಎಷ್ಟು ಚೆನ್ನಾಗಿ ಬೆಂಡೆಕಾಯಿ ಬಿಟ್ಟಿದೆ ನೋಡಿ. ನಮ್ಮಮ್ಮ ಕಿತ್ಕೊಂಡೇ ಇಲ್ಲ ನೋಡಿಬಿಟ್ಟು, ಎಷ್ಟು ಬಲ್ತೋಗಿದೆ ನೋಡಿ ಅದು. ಒಂದು ಟೈಮ್ಗೆ ಆರಾಮಾಗಿ ಅವ್ರ ಅಪ್ಪ ಅಮ್ಮ ಇಬ್ಬರು ಇರೋದು ಮನೆಯಲ್ಲಿ. ನನ್ನ ತಮ್ಮ ತಮ್ಮ ವೈಫ್ ಬಂದು ಬೇಲೂರಲ್ಲಿರೋದು. ಮಕ್ಕಳು ಸ್ಕೂಲ್ಗೆಲ್ಲ ಯೂಸ್ ಆಗುತ್ತೆ, ಅನುಕೂಲ ಆಗುತ್ತೆ ಅಂದ್ಬಿಟ್ಟು. ಇನ್ನು ಡೈರಿ ಹೂವುಗಳು ಎಲ್ಲ ನನ್ನ ಫೇವ್ರೇಟ್ ಕಲರ್ಗಳೇ. ಬದನೆಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನಾನು ಮನೆಗೆ ಬಂದಿದ ತಕ್ಷಣ ಫಸ್ಟು ಬೆಕ್ಕು ನಾಯಿಗಳನ್ನ ಮಾತಾಡಿಸ್ತೀನಿ, ಆಮೇಲೆ ಹಿಂದೆಗಡೆ ಬಂದುಬಿಡ್ತೀನಿ. ಏನೇನು ಹೂವು ಬಿಟ್ಟಿದೆ, ಯಾವ್ಯಾವ ಥರ ಹೂವುಗಳಿದೆ, ನಾನು ಯಾವ್ದ್ಯಾವ್ದನ್ನು ತೊಗೊಂಡು ಹೋಗಬೇಕು ಅಂತ ಬಂದಿದ ತಕ್ಷಣ ನೋಡಿಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿಬಿಡ್ತೀನಿ. ಸರಿ, ನಾಯಿಗಳು ಬಿಡ್ತಾನೆ ಇದ್ದಿಲ್ಲ. ಮತ್ತು ಆಚೆಗಡೆ ಬಂದೆ ಇವನ್ನ ಮಾತಾಡ್ಸೋಣ ಅಂದ್ಬಿಟ್ಟು. ಚಾರ್ಲಿ ಮತ್ತು ಅವನು ಇನ್ನೊಬ್ಬ ಇಬ್ಬರು ಒಟ್ಟಿಗೆ ಬಂದರು ಈ ಕಡೆಗೆ. ಚಾರ್ಲಿಗಂತೂ ತುಂಬಾ ಖುಷಿ ಆಗಿಬಿಟ್ಟಿದೆ ನಮ್ಮನ್ನು ನೋಡಿ ನೋಡಿ. ಆ ಥರ ಆ ಖುಷಿಗಳು ಎಷ್ಟು ಚೆನ್ನಾಗಿರುತ್ತೆ ಆ ಮೂಮೆಂಟ್ ಅಲ್ವಾ. ಈ ಮೂಕ ಪ್ರಾಣಿಗಳು ನಮ್ಮನ್ನು ನೋಡಿ ಖುಷಿ ಪಡೋದು, ಅವು ನಮ್ಮನ್ನು welcome ಮಾಡೋ ರೀತಿ ಇರುತ್ತಲ್ವ. ಅವನಿಗಂತೂ ನಮ್ಮನ್ನು ನೋಡಿ ತುಂಬಾ ಖುಷಿಯಾಗಿ ಹೋಗ್ಬಿಟ್ಟಿದೆ. ನಮ್ಮಪ್ಪ ಆದರೆ ಹೇಳ್ಕೊಂಡು ಮಾತಾಡಿಕೊಂಡು ಕುಣ್ಕೊಂಡಿದ್ದಾನೆ ನೋಡಿ. ಇವೆರಡು ನಾಯಿಗಳನ್ನ ನೋಡೋದಕ್ಕೆ ಒಂದು ಖುಷಿ ನನಗೆ, ಅಷ್ಟು ಇಷ್ಟ ಈ ನಾಯಿಗಳು. ಸರಿ, ಒಂದು 7 ಗಂಟೆ 7:30ವರೆಗೂ ಆಚೆ ಕಡೆ ಇವ್ರ ಜೊತೆನೇ ಇದ್ವಿ ಸದ್ಯ. ಆಮೇಲೆ ಒಳಗಡೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಕಾಫಿ ಟೀ ಮಾಡಿಕೊಟ್ರು. ಟೀ ಕುಡಿದೆ ನಾನು, ಕಾಫಿನ ಆಮೇಲೆ ಮಾಡಿಕೊಟ್ರು. ಸರಿ, ರೊಟ್ಟಿ ಮತ್ತು ಕಡಲೆ ಪಲ್ಯ ಮಾಡಿದರು. ತಿನ್ಕೊಂಡು ಇನ್ನು ನಾಳೆ ಗೌರಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಳೋಣ ಅಂದ್ಬಿಟ್ಟು ನಾನು ಬರೀ ಸೀರೆ ಹಾಕ್ಕೊಟ್ಟೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ನನ್ನ ತಮ್ಮ ಹೆಂಡ್ತಿ ಮಾಡಿದ್ದು. 2 ಸ್ಟೆಪ್ ಸ್ಯಾರಿ ಹಾಕಿದೆ, ಪರವಾಗಿಲ್ಲ ಬಂತು ಚೆನ್ನಾಗೇ. ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡಿದ್ದು ನಾನು. ಅವ್ರು ಯಾರ್ದೋ ಒಬ್ರಿಗೆ ಕಮೆಂಟು ಹಾಕಿದ್ದೆ ಟ್ರೈ ಮಾಡ್ತೀನಿ ಅಂದ್ಬಿಟ್ಟು, ಅವ್ರದ್ದೇ ವೀಡಿಯೋ ನೋಡಿಕೊಂಡು ನಾನು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನನ್ನ ಮಗಳಿಗೆ ಜ್ವರ ಪಾಪ, ಬಸ್ಸಲ್ಲೂ ಜ್ವರದಿಂದನೇ ಮಲ್ಕೊಂಡೇ ಬಂದಳು ಅವಳು. ಸರಿ ಅಂದ್ಬಿಟ್ಟು ಅವಳು ಮಲ್ಕೊಂಡಿದ್ಲು. ಸರಿ, ಆಮೇಲೆ ತಿನ್ನೋಣ ಅಂದ್ಬಿಟ್ಟು ತಿಂದ್ವಿ. ತಿನ್ಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಊರಿಗೆ ಬಂದರೆ ಈ ಥರ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ. ಇದೇ ಖುಷಿ ನನಗೆ. ಇನ್ನು ಬೆಂಗಳೂರಲ್ಲಿ ಒಬ್ಬೊಬ್ರು ಒಂದೊಂದು ಟೈಮಲ್ಲಿ ತಿಂತೀವಿ. ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ 4:30ಗೆ ಎದ್ವಿ ಗೌರಮ್ಮನ ತೊಗೊಂಬರೋದಕ್ಕೆ ಅಂದ್ಬಿಟ್ಟು. ಊರಲ್ಲಿ ಬೋರ್ವೆಲ್ ಇದೆ, ಬೋರ್ವೆಲ್ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲ ಮನೆಯವರು ಬಂದು ಸೇರಿದ್ರು ನೋಡಿ. ಟೋಟಲು 9 ಮನೆಯವರಿದ್ದರು. ಆಮೇಲೆ ನಾವು ಬರೋ ಅಷ್ಟರಲ್ಲಿ ಇನ್ನೂ 2 ಮನೆಯವ್ರು ಬಂದರು. ಕೆಲವರು ಅನುಕೂಲವಾಗಿರೋರು ಬೋರ್ ನೀರಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಬೋರ್ವೆಲ್ಲಲ್ಲೇ ಹಿಂಗೆ ಎಲ್ಲರ ಜೊತೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಈ ಥರ ಗಂಗೆ ತೊಗೊಂಡೋದ್ರೆ ತುಂಬ ಒಳ್ಳೇದು ಅಂದ್ಬಿಟ್ಟು ಮಾಡ್ತಾರೆ. ನಮ್ಮೂರಲ್ಲಿ ಇದೊಂದು ಹಬ್ಬನ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಕತ್ತಲೆ ನೋಡಿ 4:30 5 ಗಂಟೆ ಅಷ್ಟೇ. ಬರೀ ಟಾರ್ಚ್ಗಳು ಹಿಡ್ಕೊಂಡು ಈ ಥರ ಬೋರ್ವೆಲ್ಲಲ್ಲಿ ನೀರು ಜಗ್ಗಿ ಎಲ್ಲ ಬಿಂದಿಗೆಗಳಿಗೂ ತುಂಬಿಸಿ ಅದು ಪೂಜೆ ಮಾಡಿ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು ಒಬ್ರಿಗೊಬ್ರು ಮಾತಾಡಿಕೊಂಡು ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಈ ಟೈಮ್ನ ಅಂದರೆ ಅಷ್ಟು ಚೆನ್ನಾಗಿ. ಅದರಲ್ಲೂ ನಮ್ಮ ಊರು ಹೆಂಗಸ್ರುಗಳು ಈ ಹಬ್ಬನ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ನೋಡಿ, ಟೋಟಲಿ ಇಷ್ಟು ಜನ ಇದ್ದರು, 11 ಜನ ಇದ್ದರು. 11 ಗಂಗೆಗಳಿತ್ತು, 11 ಗೌರಮ್ಮಗಳು. ಯಾರು ಯಾರ ಮನೆಗೆ ಬೇಗ ತೊಗೊಂಡೋಗಿ ಯಾರು ಕೂರಿಸ್ತಾರೆ ಅಂದ್ಕೊಂಡೇ ಮಾತಾಡ್ಕೊಂಡೇ ಇದ್ದರು. ನಾನು ಸ್ನಾನ ಎಲ್ಲ ಏನೂ ಮಾಡಿದ್ದಿಲ್ಲ, ಜಸ್ಟ್ ವೀಡಿಯೋ ಮಾಡ್ಕೊಳ್ಳೋಣ ಅಂತಲೇ ಹೋಗಿದ್ದೆ ನಾನು. ಯಾಕಂದರೆ ಬಂದು ಟಯರ್ಡ್ ಆಗಿತ್ತು. ಇನ್ನು ನಾನು ಸ್ನಾನ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಅಲ್ಲಿ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಂದ್ವಿ ಮನೆ ಹತ್ರ. ಮನೆ ಹತ್ರ ಬಂದಿದ ತಕ್ಷಣ ಗೌರಮ್ಮ ಅಂದ್ಬಿಟ್ಟು ಕೈ ಕಾಲು ತೊಳೆದ್ಬಿಟ್ಟು ಅಲ್ಲಿ ಗಣೇಶನ ಇಟ್ಟಿರ್ತಾರೆ ಬಾಗಿಲಲ್ಲಿ, ಗಣೇಶನ ತೋರಿಸ್ಬಿಟ್ಟು ಆಮೇಲೆ ಒಳಗಡೆ ತೊಗೊಂಡೋಗಿ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀವಲ್ವ, ಅದ್ರ ಮೇಲೆ ಕೂರಿಸ್ಬಿಟ್ಟು ಆಮೇಲೆ ಅದಕ್ಕೆ ರೆಡಿ ಮಾಡ್ತಾರೆ. ಇವಾಗ ಟೈಮ್ ಬಂದು 5:10, 5:15 ಆಗಿತ್ತು, 5:15 ಆ ಥರ. ನಾನು ಜಸ್ಟ್ ಮುಖ ತೊಳ್ಕೊಂಡು ಹೋಗಿದ್ದೆ ಅಷ್ಟೇ. ಆಚೆಗಡೆ ನೋಡಿದ್ರೆ ಇನ್ನೂ ಇಷ್ಟು ಕತ್ತಲೆನೇ ಇದೆ. ಹಿಂಗೆ ಅಂದ್ಕೊಂಡು ನಾನು ಮತ್ತೆ ಒಳಗಡೆ ಬಂದೆ. ಚಳಿ ಚಳಿ ತುಂಬಾ. ಸದ್ಯ ಇವಾಗ ಒಂದು 2 ದಿನದಿಂದ ಒಳವಾಗಿದೆ ಅಂತೆ, ಹಂಗಾಗಿ ಅಷ್ಟು ಗೊಚ್ಚೆ ಎಲ್ಲ ಏನೂ ಇರಲಿಲ್ಲ. ಒಳಗಡೆ ನಮ್ಮಮ್ಮ ಮತ್ತು ನನ್ನ ತಮ್ಮ ಹೆಂಡ್ತಿ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ನಾನು ಸ್ನಾನ ಮಾಡಿದ್ದಿಲ್ಲ ಅಲ್ವಾ, ಹಂಗಾಗಿ ನಾನು ಬರೀ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಫೈನಲಿ ನಮ್ಮ ಮನೆ ಗೌರಮ್ಮ ಯಾವ ಥರ ಇದೆ ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಎಲ್ಲ ಆಡಂಬರದಿಂದ ಮಾಡೋದ್ರಕ್ಕಿಂತ ನಮ್ಮ ಮನೆಯಲ್ಲಿರೋದ್ರಲ್ಲೇ ಒಟ್ಟಿನಲ್ಲಿ ಆಡಂಬರವಾಗಿ ತೋರಿಸ್ಕೊಂಡು ಮಾಡಬೇಕು ಅಂತಲೇ ಏನಿಲ್ಲ ಅಲ್ವಾ. ನಮ್ಮ ಕೈಲಾದಷ್ಟು ನಾವು ನಮ್ಮ ಹತ್ರ ಏನಿರುತ್ತೆ ಅದನ್ನೇ. ಇದು ಬೆಳ್ಳಿ ಮುಖ ಇಡೋದ್ರಕ್ಕಿಂತ ಈ ಥರ ಮಣ್ಣಿನ ಮುಖ ಇಟ್ಟು ಮಾಡೋದ್ರಲ್ಲೇ ಎಷ್ಟು ಲಕ್ಷಣವಾಗಿ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ವಾ. ಅದು ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಸ್ಯಾರಿ ಹಾಕಿದ್ದು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಕೆಳಗಡೆ ಒಂದು ಟೇಬಲ್ ಇಟ್ಟಿದ್ರೆ ಇನ್ನೂ ಸೂಪರಾಗಿರೋದು. ಫೈನಲಿ ನಮ್ಮ ಮನೆ ಗೌರಮ್ಮ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸರಿ, ಆಚೆಗಡೆ ಬಂದೆ. ಇವಾಗ ಟೈಮು 6 ಗಂಟೆ 6:15 ಆ ಥರ ಆಗಿತ್ತು. ಕಾಫಿ ಕುಡ್ಕೊಂಡು ಮನೆಗಡೆ ಏನೇನಿದೆ ಹೆಂಗೆಂಗಿದೆ ಅಂದ್ಬಿಟ್ಟು ಮತ್ತೆ ನೋಡೋಣ ಅಂತ ಬಂದೆ. ಈ ಹೂವು ಗಿಡ ನಂಗೆ ತುಂಬಾ ಇಷ್ಟ ಆಯಿತು, ಡಬಲ್ ಕಲರ್ ಇತ್ತಲ್ವ, ಹಂಗಾಗಿ ಈ ಗಿಡಗಳು ನಿನ್ನೆ ನೈಟೇ ತೋರಿಸಿದ್ದೆ, ಮತ್ತು ಇವಾಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ನನಗೆ ನಮ್ಮ ಮನೆ ಮುಂದೆಗಡೆ ನಮ್ಮಮ್ಮ ಇಷ್ಟು ಪಾಟ್ಗಳು ಹಾಕಿ ಇಟ್ಕೊಂಡಿದ್ದಾರೆ. ಅವ್ರು ಬೆಂಗಳೂರಿಗೆ ಬಂದು ನಾನು ಪಾಟ್ ಇಟ್ಟಿರೋದು, ನಮ್ಮತ್ತೆ ಪಾಟ್ ಇಟ್ಟಿರೋದೆಲ್ಲ ನೋಡಿ ಅವರು ಈ ಥರ ಇಡೋದನ್ನು ಕಲ್ತ್ಕೊಂಡಿದ್ದಾರೆ. ಇಷ್ಟು ಮಾತ್ರ ಇಟ್ಕೊಂಡಿದ್ದಾರೆ. ಇದೇ ನಮ್ಮ ಮನೆ ಫ್ರೆಂಡ್ಸ್, ನಾನು ಹುಟ್ಟಿ ಬೆಳೆದಿದ್ದ ಮನೆ ಇದೇನೆ. ಫೈನಲಿ ನಮ್ಮ ಗೌರಮ್ಮ ಈ ಥರ. ಇದು ಗೌರಿ ಹೂವು, ಅದನ್ನು ಇಟ್ಟಿರಲಿಲ್ಲ. ನನ್ನ ತಮ್ಮ ಹೆಂಡ್ತಿ ನಮ್ಮ ಅಮ್ಮಗೆ ಅದನ್ನೇ ರೇಗಿಸ್ತಾ ಇದ್ಲು. ಸರಿ, ಇದೆ ನೋಡಿ ಗೌರಿ ಹೂವು, ಅದನ್ನು ಇಟ್ಬಿಟ್ಟು ಪೂಜೆ ಆಯಿತು.
Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ಬಂದು Dhakshayini vlogs ಅಂತ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತಿನ ನನ್ನ ಲಾಗಲ್ಲಿ ತುಂಬಾ ಸ್ಪೆಷಲ್ ಇದೆ. ಗೌರಿ ಹಬ್ಬಕ್ಕೆ ಅಂದ್ಬಿಟ್ಟು ಊರಿಗೆ ಬಂದಿದ್ದೆ. ನಾನು ಊರಲ್ಲಿ ಏನೇನು ಮಾಡಿದ್ದೀನಿ ಅಂದ್ಬಿಟ್ಟೆಲ್ಲ ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಯಾರು ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬೆಳಗ್ಗೆ 4:30ಗೆ ಎದ್ದಿದ್ದು. ಇವಾಗ ಎಲ್ಲರ ಮನೆಗೂ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು. ಅದಕ್ಕೆ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ನಾನು ಮತ್ತೆ ಸಿಗ್ತೀನಿ.
ಸರಿ, ಕೆಳಗಡೆ ಗದ್ದೆಗೆ ಹೋಗಿ ಬರೋಣ ಅಂದ್ಬಿಟ್ಟು ನನ್ನ ತಮ್ಮ ಮಗಳನ್ನ ಕರ್ಕೊಂಡು ಹೋದೆ. ನನ್ನ ಮಗಳನ್ನ ಕರೆದೆ, ಅವಳು ಬರಲಿಲ್ಲ. ಅವಳು ಪಾಪ ಹುಷಾರಿದ್ದಿಲ್ಲಲ್ಲ, ಸುಸ್ತಾಗೇ ಇದ್ಲು. ಹಂಗಾಗಿ ಸರಿ ನೀನು ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ನನ್ನ ತಮ್ಮ ಮಗಳನ್ನ ಕರ್ಕೊಂಡು ಹೋದೆ. ಅವಳು ನನ್ನ ಜೊತೆ ಸುತ್ತುತ್ತಾಳೆ ಚೆನ್ನಾಗಿ. ಅವಳು ನನಗೆಲ್ಲ ಥರ ಹೆಲ್ಪ್ ಮಾಡ್ತಾಳೆ, ಫೋಟೋಗೆ ವೀಡಿಯೋಗೆ. ಅತ್ತೆ ಅತ್ತೆ ಅಂದ್ಕೊಂಡು ನನ್ನ ಹಿಂದೆ ಮುಂದೆನೇ ಸುತ್ತಾಡ್ತಾಳೆ. ಅದಕ್ಕೆ ನನ್ಗಳು ತುಂಬ ಲೈಕ್ ಮಾಡ್ತೀನಿ, ಅವಳು ನನಗೆ ತುಂಬಾ ಇಷ್ಟ. ನನಗೆ ನವಿಲುಗಳ ಸೌಂಡೆಲ್ಲ ಚೆನ್ನಾಗಿ ಕೇಳಿಸ್ತಾ ಇತ್ತು. ಒಂದೆರಡು ನವಿಲು ಇವತ್ತು ನೋಡಿಕೊಂಡೇ ಬರ್ಬೇಕು ನಾನು ಅಂತ ಬಂದೆ. ಬಟ್ ನಮ್ಮ ಮನೆ ಗದ್ದೆಗೆ ನಮ್ಮ ಮನೆ ತೋಟಕ್ಕೆ ಹೋಗೋ ರೋಡು ಇದೇನೆ. ಆ ಕಡೆ ಹಿಂದಕ್ಕೆ ಹೋಗಬೇಕು, ಅಲ್ಲಿ ಹೋಗೋಕ್ಕಾಗಲ್ಲ, ಟೈಮ್ ಇಲ್ಲ. ಆ ಕಡೆ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಮರ, ಅಲ್ಲಿದೆ ನಮ್ಮದು ತೋಟ. ಸರಿ ಇನ್ನು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡು ಇಲ್ಲೇ ಸ್ವಲ್ಪ ವೆದರ್ನ ಎಂಜಾಯ್ ಮಾಡಿಕೊಂಡು ಆ ಗ್ರೀನ್ ಗ್ರೀನ್ ಪರಿಸರ ಎಲ್ಲ ನೋಡಿಕೊಂಡು ನಾನು ನನ್ನ ತಮ್ಮ ಮಗಳು ಮಾತಾಡಿಕೊಂಡು ನಿಂತಿದ್ವಿ. ಕೊನೆಗೂ ನೋಡಿ ಅಲ್ಲಿ ಒಂದು ನವಿಲು ಕಾಣಿಸ್ತು. ಸದ್ಯ ಬಂದಿದ್ದಕ್ಕೂ ಖುಷಿ. ಫೈನಲಿ ನವಿಲು ಕಾಣಿಸ್ತಲ್ಲ, ಅದೇ ಒಂದು ಖುಷಿ. ಅದ್ರ ಜೊತೆ ಇನ್ನೊಂದು ಬರುತ್ತೆ ನೋಡಿ, ಈ ಕಡೆಯಿಂದ ಎರಡು ನವಿಲು ಬಂತು ನೋಡಿ, ಅಲ್ಲೇ ಕಾಣಿಸ್ತಾ ಇದೆ ಎರಡು ನವಿಲು. ಆ ನವಿಲುಗಳನ್ನ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಆದರೂ ಅವು ಬಂದುಬಿಟ್ಟು ಈ ಕಡೆ ಆರಾಮಾಗಿ ಮೇಯ್ಕೊಂಡು ಅವಕ್ಕೆ ಊಟ ತಿನ್ಕೊಂಡಿದ್ವಿ. ಸರಿ ಅಂದ್ಬಿಟ್ಟು ನಾನು ನನ್ನ ತಮ್ಮ ಮಗಳು ಹೊರಟ್ವಿ.
ಹಿಂಗೆ ತಿರುಗಿ ಒಂದು ಆಯ್ ಮಾಡು.
ಸರಿ ಇಲ್ಲಿಂದ ಹೊರಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಹೋಗೋದಕ್ಕೆ ಬೇಜಾರೇ ಆಗ್ತಾಯಿತ್ತು ನನಗೆ. ಈ ಥರ ವೆದರಲ್ಲಿ ನಮ್ಮ ಮನೆಯವರು ನನಗೆ ಜೊತೆ ಇದ್ದರೆ ತುಂಬಾ ಇಷ್ಟ. ಅವ್ರನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಸರಿ ಅರ್ಶಿನ ಕುಂಕುಮಕ್ಕೆ ಹೋಗೋಕ್ಕೆ ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆದೆ. ಇದು ನನ್ನ ಫೈನಲ್ ಲುಕ್. ಮಳೆ ಅಲ್ವಾ, ಸ್ವಲ್ಪ ಗೊಚ್ಚೆ ಅಂದ್ಬಿಟ್ಟು ಸ್ಯಾರಿನ ಸ್ವಲ್ಪ ಮೇಲೇ ಕಟ್ಟಿದ್ದೀನಿ, ರೇಷ್ಮೆ ಸ್ಯಾರಿ ಗಲೀಜಾಗುತ್ತೆ ಅಂದ್ಬಿಟ್ಟು. ಇದು ಮದುವೆಯಲ್ಲಿ, ಮೈದು ಮದುವೆಯಲ್ಲಿ ಹಾಕ್ಕೊಂಡಿದ್ದು ಒಂದೇ ಸಲ. ಸರಿ ಇನ್ನೊಂದು ಸಲ ಹಾಕ್ಕೊಂಡು ವಾಶ್ ಕೊಡೋಣ ಅಂದ್ಬಿಟ್ಟು ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಮೇಲಕ್ಕೆ ಕಟ್ಟಿದ್ದೀನಿ, ಅದೊಂದು ಸ್ವಲ್ಪ ಇದಾಗಿ ಕಾಣಿಸ್ತಾ ಇದೆ. ಹೇಗಿದೆ ನನ್ನ ಲುಕ್ಕಿಂಗ್ ಅಂತ ಕಮೆಂಟ್ ಮಾಡಿ. ಸರಿ ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ನೋಡಿ, ನನಗೆ ಈ ಥರ ಒಟ್ಟಿಗೆ ಕೂತ್ಕೊಂಡು ಬಾಳೆ ಎಲೆಯಲ್ಲಿ ಮನೆಯವ್ರ ಜೊತೆ ಊಟ ಮಾಡೋದಂದರೆ ತುಂಬಾ ಇಷ್ಟ. ನನ್ನ ತಮ್ಮ ಹೆಂಡ್ತಿ ಫ್ರೆಂಡ್ಸ್ ಬಂದಿದ್ದರು ಅವರಿಬ್ಬರು. ಅವರಂತೂ ನನ್ನ ಹತ್ರ ತುಂಬಾ ಕ್ಲೋಸಾಗಿ ಮಾತಾಡಿದ್ರು, ನನಗೆ ತುಂಬ ಇಷ್ಟ ಆದರು, ಚೆನ್ನಾಗಿ ಮಾತಾಡ್ಕೊಂಡಿದ್ರು. ಓಕೆ, ಎಲ್ಲರ ಮನೆಗೂ ಅರ್ಶಿನ ಕುಂಕುಮಕ್ಕೆ ಹೋಗಿ ಬಂದಿದ್ದೀನಿ. ಇದು ನನ್ನ ಫೈನಲ್ ಲುಕ್ಕು. ಇದು ನನ್ನ ಇವತ್ತಿನ ಲಾಗು, ಗೌರಿ ಹಬ್ಬದ ವಿಶೇಷವಾದ ಲಾಗ್ ಇದು. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ಇದು ಕೊನೆಯ ದರ್ಶನ ಗೌರಮ್ಮಂದು, 3 ದಿನ ಆದಮೇಲೆ ಬಿಡ್ತಾರೆ. ಓಕೆ ಗೈಸ್, ಇದು ನನ್ನ ಇವತ್ತಿನ ಲಾಗು. ನನ್ನ ಲಾಗ್ ಹೇಗಿದೆ ಅಂದ್ಬಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ನಾನು ನನ್ನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.